ಇರಿ ಇರಿ ಅಮ್ಮ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀನಿ.
ಯಾರಿಷ್ಟ?
ವಿನಯ್.
ಯಾಕೆ?
ಅವ್ರು ಇದ್ದಿದ್ದಂಗೆ ಹೇಳ್ತಾರೆ, ಚೆನ್ನಾಗ್ ಆಡ್ತಾರೆ, ಸ್ಟ್ರಾಟಜೀಸ್ ಚೆನ್ನಾಗಿದೆ. ಸೊ ಡೆಫಿನೆಟ್ಲಿ ವಿನಯ್.
ವಿನಯ್ ಸಂಗೀತ ಜಗಳ ನಿಲ್ಲುತ್ತಾ ನಿಲ್ಲಲ್ವಾ?
ಖಂಡಿತ ನಿಲ್ಲಲ್ಲ, ಆಚ ಕಡೆನೂ ಕಂಟಿನ್ಯೂ ಆಗತ್ತೆ.
ಆಚ್ಕೊಂಡು ಕಂಟಿನ್ಯೂ ಆಗುತ್ತೆ.
ಆಗತ್ತೆ.
ಈಗ ಸಂಗೀತ ಹೊರಗಡೆ ಬಂದ್ರೆ ಜಗಳ ನಿಲ್ಲುತ್ತಾ ಏನು ವಿನಯ್ ಜಗಳ ಹೊರಗಡೆ ಬಂದ್ರೆ ಜಗಳ ನಿಲ್ಲುತ್ತಾ?
ವಿನಯ್ ಯಾರು ಹೊರಗ್ ಬಂದ್ರು ಬಿಗ್ ಬಾಸ್ TRP ಬೀಳತ್ತೆ.
ಇಬ್ರಲ್ಲಿ ಯಾರು ಒಬ್ರು
ಹಾ, ನಿಮ್ ಪ್ರಕಾರ ಯಾರು?
ಹಾ,
ನಿಮ್ ಪ್ರಕಾರ ಗೆಲ್ಲೋರು ಯಾರು?
ವಿನಯ್.
ವಿನಯ್. ಡ್ರೋನ್ ಪ್ರತಾಪ್ ಕಣ್ಣೀರಿಗೆ ಸಿಂಪತ್ ಆದ್ರ ಏನಾದ್ರ ಟಾಸ್ ಅಂದ್ರ ಟಾಸ್ ಆಡ್ತಾ ಇಲ್ಲ, ಏನಿಲ್ಲ, ಮನೇಲಿ ಒಂಥರ ಸೈಲೆಂಟ್ ಆಗಿ ಮುದುವಾಗಿದ್ದಾರೆ.
ಹಾ ಹಾ, ಡೆಫಿನೆಟ್ಲಿ ಅವ್ರು ಡ್ರೋನ್ ಹೆಂಗೆ ಫ್ಲಾಪ್ ಆಯ್ತು, ಅವ್ರದ್ದು ಸ್ಟ್ರಾಟಜಿನೂ ಫ್ಲಾಪ್ ಆಗ್ತಾ ಇದೆ.
ಅಲ್ಲ, ಈ ಹೊರಗಡೆ ಡ್ರೋನ್ ಹಾರಿಸಿದ್ರು, ಕಾಗೆ ಹಾರಿಸಿದ್ರು ಅಂದ್ರು.
ಹಾ,
ಬಿಗ್ ಬಾಸ್ ಮನೇಲಿ ಡ್ರೋನ್ ಹಾರಿಸೇ ಬಿಟ್ರು.
ಇಲ್ಲಿ ಡ್ರೋನ್ ಹಾರ್ಸಿದ್ರು ಅದಕ್ಕೆ ಹಾಗೇನೇನೆ, ಯಾರು ಏನು ಅಯ್ಯೋ ಅಂತ ಇಲ್ಲ ಅಲ್ಲಿ. ಸೊ ಅವ್ರು ಅವ್ರಾಗಿದ್ರೆ ಚೆನ್ನಾಗಿರತ್ತೆ. ಅಲ್ಲೂ ಸುಲಭ ಟೀಮ್ ಹಳ್ಳಿಯವರು, ನಾಟಕದವರು ಆತರ ಆಡ್ತಾ ಇರೋದ್ರಿಂದ ಡೆಫಿನೆಟ್ಲಿ ಅವ್ರು ಗೆಲ್ಲಲ್ಲ, ಸೆಮಿ ಫೈನಲ್ಸ್ ಬರೋದಿಲ್ಲ.
ತುಕಾಲಿ ಸಂತೋಷ್ ಕಾಮಿಡಿ ವರ್ಕ್ ಆಗುತ್ತಾ?
ಆಗ್ತಾ ಇರೋದಕ್ಕೆ ಇಲ್ಲಿ ತನಕ ಬಂದಿದ್ದಾರೆ ಅನ್ಕೊಂಡಿದ್ದೀನಿ.
ಇವ್ರಿದ್ರಲ್ಲ ವರ್ತೂರ್ ಸಂತೋಷ್ ಹಳ್ಳಿ ಅವರು
ಹಾ, ಹಳ್ಳಿಕಾರ್ ಅವ್ರು ಅವರಾಗಿದ್ದಾರೆ, ಬಟ್ ಎಲ್ಲೋ ಒಂದ್ ಕಡೆ ಸ್ವಲ್ಪ ಆಟಿಟ್ಯೂಡ್ ಆಗಿದ್ದಾರೆ.
ಆಟಕ್ಕಂತೂ ಲೆಕ್ಕಕ್ಕಿಲ್ಲ ಅಷ್ಟೇ.
ಜನ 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 ಅಂತ
ಅವ್ರ ಆಟಕ್ಕಂತೂ ಲೆಕ್ಕಕ್ಕಿಲ್ಲ ಅನ್ನೋಂಗಿದ್ದಾರೆ. ಇಲ್ಲ, ಲೆಕ್ಕಕ್ಕಿಲ್ಲ ಅಂದ್ರೆ ಆಟಕ್ಕಿಲ್ಲ, ಲೆಕ್ಕಕ್ಕಿದ್ದಾರೆ ಆಟ.
ಆಟಕ್ಕಿಲ್ಲ ಅಷ್ಟೇ.
ಬಿಗ್ ಬಾಸ್ಗೆ
ಸ್ವಲ್ಪ ಬಾಲ್ಕನಿಯಿಂದ ಕೆಳಗ್ ಬಂದ್ರೆ ಚೆನ್ನಾಗಿ ಆಡ್ಬೋದೇನೋ.
ಯಾರು? ವರ್ತೂರ್ ಸಂತೋಷ.
ವರ್ತೂರ್ ಸಂತು
ಬಿಗ್ ಬಾಸ್ಗೆ ಬೆಂಕಿ
ಬಿಗ್ ಬಾಸ್ಗೆ ಬೆಂಕಿ ಒಂಥರ ಚಳಿ, ಇವಾಗ ಚಳಿಗಾಲ ಅಲ್ವಾ, ಕಾವ್ ತರ ಇದೆ ಅಷ್ಟೇ,
ಕಾವ್ ತರ ಇದೆ. ಬಿಗ್ ಬಾಸ್ಗೆ ಕಾವ್ ತರ ಇದೆ.
ಕಾವ್ ತರ ಇದೆ ಅಷ್ಟೇ.
ಇವ್ರಿದಾರಲ್ವಾ ಕನ್ನಡಕ್ಕೆ ಪ್ರೇಮ Michael.
Michael is a tough competitor. ನೋಡೋಣ ಹೆಂಗಾಗತ್ತೆ ಅಂತ, ಯಾಕಂದ್ರೆ ತುಂಬಾ ದಿವಸದಿಂದ ಇರೋರು ಇದಾರಲ್ವಾ, ನೋಡೋಣ.
ವಿನಯ್ ಕಾನ್ಫಿಡೆನ್ಸ್ ಇರೋದ್ರಿಂದ ವಿನಯ್ ಗೆಲ್ಲೋದು.
ಅಮ್ಮ, ನಿಮ್ಗೆ ಒಂದ್ ಮಾತು ಹೇಳ್ತೀನಿ, ನೀವು ದೊಡ್ಡವರಾಗಿದ್ದೀರಿ. ನಿನ್ನೆ ಡ್ರೋನ್ ಪ್ರತಾಪ್ಗೆ ಒಂದ್ ಗುರು ನಿನ್ನೆ ನೋಡಿದ್ರಲ್ವಾ, ಗುರೂಜಿ ಹೇಳಿದ್ರು ತಂದೆ ತಾಯಿಯಿಂದ ಹೋದ್ರೆ ನರಕ ಅನುಭವಿಸ್ತಂತೆ, ದೂರ ತಂದೆ ತಾಯಿಯಿಂದ ದೂರ ಇದ್ರೆ ನೀವ್ ಒಳ್ಳೆಯವನಾಗ್ತೀಯ ಅಂತಂದ್ರು.
ಹಾ,
ಹುಟ್ಟಿ ತಾಯಿ ತಂದೆನ ದೂರ ಬಿಟ್ಟು ಇರಕ್ಕಾಗುತ್ತಾ ಹೇಳಿ? 3 ವರ್ಷ ಬಿಟ್ಟಿದ್ದೆ, ಮನಾರ ಆಗ್ಬಿಟ್ಟಿದೆ ಈಗ.
ಅದು ಹೇಳಕ್ಕಾಗಲ್ಲ, ಅವ್ರವ್ರ ಹಣೆ ಬರಹ ತಕ್ಕಂಗೆ. ನಾವ್ ಯಾರು ಅದ್ರ ಬಗ್ಗೆ ಮಾತಾಡಕ್ಕೆ ಗೊತ್ತಿಲ್ಲ. ನೋಡೋಣ, ಭಗವಂತ ಇಟ್ಟಂಗ ಅವ್ನ ಜೀವನದಲ್ಲಿ ಆಗತ್ತೆ. ಇಲ್ಲಿ ತನಕ ಇದು ಫೇಮಸ್ ಆಗಿದ್ದಾರೆ, ಮುಂದಕ್ಕೆ ತಂದೆ ತಾಯಿದನು ಭಗವಂತನೇ ನೋಡ್ಕೋತಾರೆ.
ಸಡನ್ ಆಗಿ ಆ ತರ ಹೇಳ್ಬಿಟ್ರು, ಎಲ್ಲರಿಗೂ ಒಂಥರ ಬೇಜಾರು ಆಗಿಬಿಡ್ತು.
ಗೊತ್ತಿಲ್ಲ ಯಾರೇ ಯಾರ್ದು ಏನು ಅಂತ ಗೊತ್ತಿಲ್ವಲ್ಲ. So let's watch and wait and watch.
Sudeep sir ಯಾವ ತರ ಕೊಡ್ತಾರ?
Sudeep ಬಗ್ಗೆ ಮಾತಾಡೋಂಗೆ ಇಲ್ಲ, ಅವ್ರಿಗಾಗೆ ನೋಡೋದು ಬಿಗ್ ಬಾಸ್ ನ.
ನನ್ನ ಹಸ್ಬೆಂಡ್ ವಾರದಲ್ಲಿ ಮಿಸ್ ಮಾಡ್ತೀರಾ, ಸುದೀಪ್ಗೋಸ್ಕರನೇ ನೋಡೋದು,
ಸೊ ಡೆಫಿನೆಟ್ಲಿ
ಸುದೀಪ್ ಸರ್
ಮಿಕ್ಕಿದ ದಿನ ನೋಡಲ್ಲ.
ಅವತ್ತಿನಿಂದ ನನ್ನ ಹಸ್ಬೆಂಡ್ ಸುದೀಪ್ಗೋಸ್ಕರನೇ ನೋಡೋದು.
ವಯಸ್ಸಾದ್ರೂ ಸುದೀಪ್ ಸರ್ ಫ್ಯಾನ್ಸ್ ನೋಡ್ರಿ ಎಷ್ಟು ಜನ ಇದ್ದಾರೆ ಅಲ್ವಾ?
Kiccha rocks, Kiccha rocks.
Kiccha rock
Thank you.
Winner ಯಾರಾಗ್ಬೋದು ಹೇಳಿ?
Vinay, definitely Vinay.
Vinay. ನಿಮ್ದಮ್ಮ ಓಟು?
Vinay Vinay.
ಇವರಿಬ್ರು ಓಟು ವಿನಯ್ಗೆ. ನಿಮ್ಮ ಹೆಸರು ಅಮ್ಮ?
Pragya.
ನಿಮ್ಮ ಹೆಸರು?
Usha.
Usha. ಚೆನ್ನಾಗಿದೆ ಹೆಸರು. ಬಿಗ್ ಬಾಸ್ ನೋಡ್ತೀರಿಯಾ?
ಏನು? ಹಾ, ನೋಡ್ತೀನಿ.
ಯಾರಿಷ್ಟ?
ಪ್ರತಾಪ್ ಅವ್ರು ಚೆನ್ನಾಗ್ ಆಡ್ತಾರೆ, ಟೈಮ್ ನೋಡಿ ಹೊಡಿತಾರೆ, ಅದಕ್ಕೆ.
ಯಾಕೆ? ಕಾಸೆಲ್ಲ ಬಂದಾಗ ಕಾಸು ಆಡಲ್ಲ, ಏನಾಡಲ್ಲ, ಬಿಗ್ ಬಾಸ್ ಮನೆ ಕಾಣಿಸ್ಕೊಳ್ಳಲ್ಲ, ಒಂದ್ ಮೂಲೆ ಕುಂದಿರ್ತಾರೆ.
ಅವ್ರು ಸೈಲೆಂಟ್ ಇರ್ತಾರೆ, ಸೈಲೆಂಟ್ ಆಗಿರೋರೆ ಲಾಸ್ಟ್ ಅಲ್ಲಿ ಗೆಲ್ಲೋದಂತ ಒಂದು ಇದೈತೆ, ಅದಕ್ಕೆ ಹೆಸರು ಇರೋದು ಅವ್ರು.
ಡ್ರೋನ್ ಪ್ರತಾಪ್ ಅಂತ ಅದಕ್ಕೆ ಹೆಸರು ಇದಾ? ಫೈನಲ್ ಆಗಿ ಯಾರು ಗೆಲ್ಬೋದು?
ಅವರೇ ಡ್ರೋನ್ ಪ್ರತಾಪೆ.
ಯಾರು? ಡ್ರೋನ್ ಪ್ರತಾಪ್ ಗೆಲ್ಬೋದು. ಹಾ ಹಾ. ನಿನ್ನೆ ಗುರೂಜಿ ಹೇಳಿದ್ರು, ನೋಡಿದ್ರು ನಿನ್ನೆ?
ಹಾ, ನಿನ್ನೆ ನೋಡಿಲ್ಲ, ಆದ್ರೆ ನನ್ಗನ್ಸಕ್ಕೆ ಡ್ರೋನ್ ಪ್ರತಾಪ್ ಗೆಲ್ತಾರೆ ಅಂತ.
ಡ್ರೋನ್ ಪ್ರತಾಪ್ ಗೆಲ್ತಾರೆ. ಸಂಗೀತ ವಿನಯ್ ಜಗಳ ನಿಲ್ಲುತ್ತ ನಿಲ್ಲಲ್ವ?
ಸಂಗೀತ ವಿನಯ್ ಜಗಳ ಗೊತ್ತಿಲ್ಲ. ಅಯ್ಯೋ, ಬಸ್ ಹೋಗ್ಬಿಡ್ತು ನೋಡಿ.
ಹೋಗ್ಲಿ ಬಿಡಿ, ಅದ್ ಬಸ್ ಇನ್ನೊಂದ್ ಬಸ್ ಬರ್ತಲ್ವಾ?
ಸರಿ, ನಿಮ್ದೇನು ಬಾಯ್. ಅವ್ರದ್ದು ಗೊತ್ತಿಲ್ಲ.
ಗೊತ್ತಿಲ್ವಾ? ವಿನಯ್ ಕಾರ್ತಿಕ್ ಗುಡ್ ಫ್ರೆಂಡ
ಅವ್ರು ಒಂದೊಂದ್ಸರಿ ಫ್ರೆಂಡ್ ಆಯ್ತಾರೆ, ಎರಡೆರಡು ದಿನಕ್ಕೆ ಫ್ರೆಂಡ್ ಆಯ್ತಾರೆ, ಎರಡೆರಡು ದಿನಕ್ಕೆ ಜಗಳ ಆಡ್ತಾ ಇರ್ತಾರೆ. ಅದೆಲ್ಲ ಇದ್ದಿದ್ದೆ.
ಇದ್ದಿದ್ದು. ತನಿಷಾ ಬಿಗ್ ಬಾಸ್ಗೆ ಬೆಂಕಿ, ಅವ್ರು ಹೆಂಗ್ ಆಡ್ತಾ ಇದ್ದಾರೆ?
ಅವ್ರ ತನೀಶ್ ಅವರು ಬೇರೆ ತರ, ಅವರು ಅವ್ರ ಬೆಂಕಿನೇ, ಆದ್ರೆ ಅವರು ಸ್ವಲ್ಪ ಬುದ್ಧಿ ಓಡಿಸಿದ್ರೆ ಗೆಲ್ಲೋ ಚಾನ್ಸ್ ಐತೆ ಅವ್ರಿಗೆ.
ಇದೆ.
ಆಡ್ತಾರೆ, ನಾವು ನೋಡ್ಬೇಕು.
ಮೈಕಲ್ ಕನ್ನಡಿಗರ ಪ್ರೇಮಿ.
ಮೈಕಲ್ ಅವರು ಕನ್ನಡ ಮಾತಾಡಕ್ಕೆ ಎಲ್ಲ ಕನ್ನಡಿಗ ಆಗೋ ತರ ಪ್ರಯತ್ನ ಪಡ್ತಾ ಇದ್ದಾರೆ. ಆಗ್ಲಿ, ಅವರು ಚೆನ್ನಾಗ್ ಆಡ್ತಿದ್ದಾರೆ ಗೇಮು, ತಲೆ ಚೆನ್ನಾಗ್ ಓಡಿಸ್ತಿದ್ದಾರೆ. ಅವರು ಒಂದ್ ಪಕ್ಷ ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ.
ಸಂತು ಪಂತು
ಸಂತು ಬಂದು ಅವ್ರು ಕಾಮಿಡಿ ಮಾಡ್ಕೊಂಡೇ ಬಂದ್ರು ಬಂದ್ಬಿಡ್ತಾರೆ ಅವರು.
ತುಕಾಲಿ ಸಂತು.
ತುಕಾಲಿ ಸಂತವ್ರು ಒಂದ್ ಕಾಮಿಡಿ ಮಾಡ್ಕೊಂಡೇ ಬಂದ್ರು ಬಂದ್ಬಿಡ್ತಾರೆ. ಜನ ಅಷ್ಟೇ ಸಪೋರ್ಟ್ ಮಾಡ್ತಾ ಇದಾರೆ ಅವ್ರನ್ನ, ಬರ್ತಾರೇನೋ ಗೊತ್ತಿಲ್ಲ.
ಪಂತು ಅದೇ ರೈತರ ಮಗ ಹಳ್ಳಿಕಾರ್ ವರ್ತೂರು.
ಅವ್ರು ವರ್ತೂರವ್ರ, ವರ್ತೂರವ್ರು ಅವ್ರಿಗೆ ಫ್ಯಾನ್ಸ್ ಬೇಜಾನ್ ಇದಾರೆ. ಅವರು ಒಂದ್ ಪಕ್ಷ ಬಂದ್ರು ಬರ್ಬೋದು.
ಅಲ್ಲ, ಫ್ಯಾನ್ಸ್ ಬೇಜಾನ್ ಇದಾರೆ ಅಂತ ತಕ್ಷಣ ಬಿಗ್ ಬಾಸ್ ಮೇಲೆ ಆಟನೇ ಆಡ್ತಾ ಇಲ್ಲ, ಬರೇ ಇದ್ರ ಮೇಲೆ ಕುಂತ್ಕೊಂಡು ಬರೀ ಅಳತೆ ಹೊಡ್ತಿದ್ದಾರೆ.
ಅವರು ಇವಾಗ ನಿನ್ನೆ ಅನೌನ್ಸ್ ಮಾಡಿದಾರಲ್ಲ, ಇನ್ಮೇಲಿಂದ ಮಾತಾಡ್ತೀನಿ ಆಟಾಡ್ತೀನಿ ಅಂತ.
ಆವಾಗಲೂ ಹಂಗೆ ಹೇಳಿದ್ರು, ಇನ್ಮೇಲಿನಿಂದ ನಾನು ಈಗ ಅದೃಷ್ಟ
ಇವಾಗ ಹೇಳಕ್ಕಾಗಲ್ಲ, ಈ ಕೊನೆ ಸರಿ ಮಾತು ಅದ್ ನೆರವೇರ್ಬೋದು, ಹೇಳಕ್ಕಾಗಲ್ಲ.
ಇರ್ಬೋದು. ಗುರೂಜಿ ನಿನ್ನೆ ಡ್ರೋನ್ ಪ್ರತಾಪಿಗೆ ಒಂದು ವಿಷಯ ಹೇಳಿದ್ರು, ತಂದೆ ತಾಯಿ ಇಲ್ದೆ ಹೋದ್ರೆ ನೀನು ನರಕದಾಗ ಅನ್ಭವಿಸ್ತೀಯ, ತಂದೆ ತಾಯಿ ದೂರ ಇರ್ಬೇಕಂತ ಹೇಳ್ತಾ ಇದ್ದಾರೆ. ತಂದೆ ತಾಯಿ ಬಿಟ್ಟು ದೂರ ಇರಕ್ಕಾಗುತ್ತ ಅವ್ರಿಗ?
ಯಾರಿಂದನೂ ಆಗಲ್ಲ, ತಂದೆ ತಾಯಿ ಅವ್ರಿಗೆ ಪ್ರಾಣ ಇರುತ್ತೆ, ಅವ್ರ ಜೊತೆ ಇರ್ಲೇಬೇಕು.
ಅಲ್ಲ ಗುರೂಜಿ ಆತರ ಹೇಳ್ಬಿಟ್ರು, ತಂದೆ ತಾಯಿ ಬೇಕಾದ್ರೆ ನರಕದಾಗ ಅನುಭವಿಸ್ಕೊಂತೀಯ, ನೀನ್ ದೂರ ಇದ್ರೆ ಒಳ್ಳೆಯವನಾಗ್ತೀಯ ಅಂತ ಹೇಳಿದ್ರು.
ಅವರು ಗುರೂಜಿ ಅವ್ರು ಹೇಳ್ತಾ ಇದ್ದಾರೆ, ನಾವು
ಗುರೂಜಿ ಮಾತು ನಂಬೋದು ನಂಬಾರ್ದು.
ಅದು ಏನೋ ಗೊತ್ತಿಲ್ಲ, ಗುರೂಜಿ ಮಾತು ನಂಬೇಕು. ಅದು ಅದೇನೋ ಅದ್ರ ಬಗ್ಗೆ ಏನೋ ಗೊತ್ತಿಲ್ಲ.
ಅಲ್ಲ, ಹುಟ್ಟಿಸಿದ ತಾಯಿ ತಂದೆಯಿಂದ ದೂರ ಇರ್ಬೇಕು ಮಗ ಅಂತ ಇದ್ದಾರೆ, ಅದ್ ಯಾವ ತರ ಗುರೂಜಿ ಅಂತ ಹೇಳಿ?
ಗುರೂಜಿಗೆ ಕೇಳ್ಬೇಕು.
ಗುರೂಜಿ ಅವ್ ಗುರೂಜಿ ಹೇಳಿದ್ರು. ನಿಮ್ಮೋಟೆ ಯಾರಿಗೆ?
ನಮ್ಮ ಪ್ರತಾಪ್ಗೆ.
ನಿಮ್ಮೋಟೆ ಡ್ರೋನ್ ಪ್ರತಾಪ್ಗೆ.
ನಿಮ್ಮ ಹೆಸರು?
ನನ್ನ ಹೆಸರು ಚಂದ್ರು ಅಂತ.
ಸುದೀಪ್ ಸರ್ ಯಾವ ತರ ನಡ್ಸ್ಕೊಡ್ತಾರೆ?
ಸುದೀಪ್ ಸರ್.
ಬಿಗ್ ಬಾಸ್ ಯಾವ ತರ ನಡ್ಸ್ಕೊಡ್ತಾರೆ ಅವರು? ಎಲ್ಲ ಸ್ಟೇಜ್ ಮೇಲೆ ಬಂದ ತಕ್ಷಣನೇ ಒಬ್ಬೊಬ್ರಿಗೆ ಆನ್ಸರ್ ಕೊಡ್ತಾ ಇರ್ತಾರಲ್ವಾ?
ಸುದೀಪ್ ಸರ್ ಬಗ್ಗೆ ಎಲ್ಲ ಮಾತಾಡಕ್ಕೆ ಬಿಡಿ, ಅವ್ರು ಬೇರೆ ಲೆವೆಲ್ ಅಂದ್ರೆ ಬೇರೆ ಲೆವೆಲ್. ಅವರು ಅವ್ರ ಮಾತುಗಳಲ್ಲೇ ಫುಲ್ಲು ಫ್ಯಾನ್ಸ್ಗಳೆಲ್ಲ ಬೆಚ್ಚಿಗೆ ಬೀಳ್ತಾರ ಅವ್ರು.
ಆಂಕರ್ ಚೆನ್ನಾಗಿ ಮಾತಾಡ್ತಾರ ಅವರು, ಅವ್ರ ಜಜ್ಮೆಂಟ್ ಎಲ್ಲ ಚೆನ್ನಾಗಿರ್ತಾ?
ಸಕ್ಕತ್ತಾಗ್ ಮಾಡ್ತಾರ ಅವ್ರು. ಚೆನ್ನಾಗಿದೆ ಅವ್ರು. ಅವ್ರ ಮಾತೇ ಇಲ್ಲ, ಮಾತಾಡಕ್ಕಿದೆ ಇಲ್ಲ. ಅವ್ರ ಕೆಲಸ ಏನೈತೆ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾರೆ, ಚೆನ್ನಾಗ್ ಮಾಡ್ತಾರೆ ಅಷ್ಟೇ ಎಲ್ಲ.
ನೋಡ್ತೀರಾ?
ಹೌದು, ನೋಡ್ತೀವಿ.
ಯಾರಿಷ್ಟ?
ಸಂಗೀತ ಅವ್ರ ಇಷ್ಟ.
ಯಾಕೆ?
ಅವ್ರು ತುಂಬಾ ಚೆನ್ನಾಗಿ ಆಡ್ತಾ ಇದಾರೆ, ಅಲೋನಾಗ ಆಡ್ತಾ ಇದಾರೆ.
ಅಲ್ಲ, ಜಗಳನ ಜಗಳ ಯಾವಾಗ ನೋಡ ವಿನಯ್ ಜೊತೆಗೆ ಜಗಳ, ಮಾತಾಡಿದ ತಕ್ಷಣ ಜಗಳನೇ ಆಗ್ಬಿಡ್ತದೆ.
ಜಗಳ ಆಗೋದಕ್ಕೆ ರೀಸನ್ ಇಲ್ದೇ ಇದ್ರೆ ಅವ್ರೇನಕ್ ಜಗಳ ಆಡ್ತಾರೆ? ಎಲ್ಲ ಕರೆಕ್ಟ್ ಆಗಿದ್ರೆ ಅವ್ರೇನಕ್ ಜಗಳ ಆಡ್ತಾರೆ? ಆ ಕಡೆಯಿಂದ ಏನಾದ್ರು ಬಂದಾಗ ತಾನೇ ಈ ಕಡೆಯಿಂದ ಜಗಳ ಆಗತ್ತೆ. ಅವ್ರು ಒಳ್ಳೆಯವರಾಗಿದ್ದಾಗ ಅವ್ರು ಒಳ್ಳೆಯವರಾಗಿರ್ತಾರೆ.
ಬಿಗ್ ಬಾಸ್ ಮನೇಲಿ ಇದಾರಲ್ವಾ, ಬಿಗ್ ಬಾಸ್ ಮುಗಿದ ತಕ್ಷಣ ಜಗಳ ನಿಲ್ಲುತ್ತ ನಿಲ್ಲಲ್ಲ?
ಹಾ, ಜಗಳ ನಿಂತ್ರು ನಿಲ್ಲಿಲ್ಲ ಅಂದ್ರು ಅವ್ರ ಆಟ ಅವ್ರು ಆಡ್ತಾ ಇದಾರೆ. ಅವರೇ ವಿನ್ ಆಗ್ಬೇಕು, ಅವ್ರ ಇಷ್ಟ.
ಲೇಡಿನೇ ವಿನ್ ಆಗ್ಬೇಕಂತ ಇದಾರೆ.
ಹೌದು,
ಡ್ರೋನ್ ಪ್ರತಾಪ್ ಇದಾರಲ್ಲಮ್ಮ, ಅವ್ರು ಹೆಂಗ್ ಆಡ್ತಿದಾರೆ?
ಅವರು ಚೆನ್ನಾಗ್ ಆಡ್ತಾ ಇದಾರೆ. ಆದ್ರೆ ಅಷ್ಟೊಂದು ಇನ್ವಾಲ್ವ್ಮೆಂಟ್ ತೋರಿಸ್ತಿಲ್ಲ ಅನ್ಸುತ್ತೆ.
ನಿನ್ನೆ ಎಪಿಸೋಡ್ ನೋಡಿದ್ರ?
ಹಾ, ನೋ, ಹಾ,
ಗುರೂಜಿ ಆ ತರ ಹೇಳಿದ್ಮೇಲೆ ಯಾವ ತರ ಅನಿಸ್ತಮ್ಮ? ತಂದೆ ತಾಯಿಯಿಂದ ಹೋದ್ರೆ ನರಕ ಅನ್ಭವ.
ಹೇಳ್ಬಾರ್ದಿತ್ತು ಅನ್ಸುತ್ತೆ. ಯಾಕಂದ್ರೆ ಅವ್ರ ಮೊದ್ಲೇ ಬೇಜಾರಲ್ಲಿದ್ರು. ಅಂದ್ರೆ ಇವಾಗ ಖುಷಿಯಾಗಿದ್ರು. ಅಟ್ಲೀಸ್ಟ್ ಬಂದು ಎಲ್ರು ಚೆನ್ನಾಗ್ ಮಾತಾಡ್ಸಿದ್ರು, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರು. ಬಟ್ ಅದ್ ಹೇಳ್ಬಾರ್ದಿತ್ತು ಅನ್ಸುತ್ತೆ. ಯಾಕಂದ್ರೆ ಏನೇ ಒಂದು ಮುಂದೆ ಆಗೋದನ್ನ ಮೊದ್ಲೇ ತಿಳ್ಕೊಂಡ್ರೆ ನಮ್ಗದು ಮೈಂಡಲ್ಲಿ ಇದ್ಬಿಡುತ್ತೆ.
ಈ ತರ
ಅಯ್ಯೋ ಹಿಂಗ್ ಆಗತ್ತೇನೋ ಅನ್ನೋದ್ರಲ್ಲಿ ಇರೋ ಖುಷಿನ ಕಳ್ಕೊಂಡಂಗ್ ಆಗತ್ತೆ.
ಕಳ್ಕೊಂಡಂಗಾಗುತ್ತೆ. ಅಲ್ಲ, ತಂದೆ ತಾಯಿಯಿಂದ ಹೋದ್ರೆ ನರಕ ಅನುಭವಿಸ್ತಿಂತೀಯ, ನೀನು ಒಬ್ಬಟ್ಟೆ ಇದ್ರೆ ನೀನು ಗೆಲ್ತೀಯ ಅಂತ. ಅದು ಯಾವ ತರ ಸರಿನೂ ಯಾವ ತರ? ನಾವು ತಂದೆ ತಾಯಿಯಿಂದ ಹೋದ್ರೆ ಯಾರೇನ್ ಹಾಳಾಗಿಲ್ಲ ಅಲ್ವಾ, ನಾವು ಉದ್ಧಾರನೇ ಆಗಿದೀವಿ. ತಂದೆ ತಾಯಿನ ಬಿಟ್ಟು ಇಷ್ಟು ದಿನ ಪಾಪ ಮ್ಯಾಲೆ ಬೀಳಿಲ್ಲ ಸದ್ಯ, ಹೋಗ್ಲಿ ಬಿಡಿ. ತಲೆಗೆ ಬಿದ್ದಿದ್ರೆ ಏನ್ ಮಾಡ್ಬೇಕು? ನಿನ್ ಲಕ್ಕಿ ಬಿಡೋದು, ತಲೆಗೆ ಬಿದ್ದು ತಲೆನೇ ಹೊಡೆದೋಗ್ತಿತ್ತು ಮಿಸ್. ಸುದೀಪ್ ಸರ್ ಯಾವ ತರ ನಡ್ಸ್ಕೊಡ್ತಾರಮ್ಮ?
ಅವ್ರು ತುಂಬಾ ಚೆನ್ನಾಗ್, ಅವ್ರ ಮಾತೇ ಪರ್ಫೆಕ್ಟ್.
ಅವರೆಲ್ಲ ಜಜ್ಮೆಂಟ್ ಎಲ್ಲ ಚೆನ್ನಾಗಿರುತ್ತಾ? ಬೆಂಕಿ, ಬಿಗ್ ಬಾಸ್ಗೆ ಬೆಂಕಿ ಇದಾರಲ್ವಾ, ಅವ್ರು ಹೆಂಗ?
ಅವರು ಆಡ್ತಾ ಇದ್ದಾರೆ, ಆಡಲ್ಲ ಅಂತ ಏನಿಲ್ಲ. ಬಟ್ ನಂಗೆ ಸಂಗೀತ ಇಷ್ಟ.
ಸಂಗೀತನ ಗೆಲ್ಬಹುದು.
ಹೌದು, ಸಂಗೀತಗೆ.
ನಿಮ್ಮ ಓಟ್ ಯಾರಿಗೆ? ಸಂಗೀತ. ನಿಮ್ಮ ಹೆಸರು?
ನವಿತಾ.
ಸೂಪರ್ ಆಗಿ ಮಾತಾಡಿದ್ರಿ.
Thank you.